ವೀಕ್ಷಕರೇ ನಮಸ್ಕಾರ. ಇವತ್ತಿನ ಕೃಷಿ ವಾರ್ತೆಗೆ ಸ್ವಾಗತ. ನಾನು ವೇಣುಗಣಪತಿ. ಮೊದಲಿಗೆ ಮುಖ್ಯಾಂಶಗಳು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ 19ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ ಪ್ರಧಾನಿ ಮೋದಿ. ಕೊನೆಹಳ್ಳಿ ಕೆವಿಕೆಯಲ್ಲಿ ರೈತ ಸಮಾವೇಶ. 2025ರಲ್ಲಿ ಏಷ್ಯಾದ ದೇಶಗಳಲ್ಲಿ ಕೃಷಿಗೆ ಹಲವಾರು ತೊಡಕುಗಳು ಎದುರಾಗಲಿವೆ ಎಂದ ವರದಿ. 2029-30ರ ಒಳಗೆ ರಾಜ್ಯದಲ್ಲಿ 10 ಲಕ್ಷ ಎಕರೆಯಲ್ಲಿ ಮೀನುಗಾರಿಕೆ ಮಾಡುವ ಹಾಗೆ ಮಾಡುತ್ತೇವೆ, ಶ್ರೀ ಚಂದ್ರಬಾಬು ನಾಯ್ಡು. ನೈಸರ್ಗಿಕ ಕೃಷಿಯನ್ನು ಉತ್ತೇಜಿಸಲು ರಾಷ್ಟ್ರಮಟ್ಟದ ಸಮಿತಿಯೊಂದನ್ನು ರಚಿಸಲಾಗುವುದು ಎಂದ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್. ವಿಜೃಂಭಣೆಯಿಂದ ನಡೆಯುತ್ತಿದೆ 2025ರ ಕೊಪ್ಪಳದ ಹಣ್ಣು ಮತ್ತು ಜೇನು ಮೇಳ. ಮರುಭೂಮಿಯಲ್ಲಿ ಇಬ್ಬನಿಯಿಂದ ನೀರು ಸಂಗ್ರಹಣೆ, ಚಿಲಿ ದೇಶದ ವಿಜ್ಞಾನಿಗಳ ವಿಚಿತ್ರ ಸಂಶೋಧನೆ. ಇದೀಗ ವಾರ್ತೆಗಳ ವಿವರ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ 19ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ ಪ್ರಧಾನಿ ಶ್ರೀ ನರೇಂದ್ರ ಮೋದಿ. ಕೊನೆಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ರೈತ ಸಮಾವೇಶ. ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ನಿನ್ನೆ ಕಿಸಾನ್ ಸಮ್ಮಾನ್ ನಿಧಿಯ 19ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದರು. ದೇಶದಾದ್ಯಂತ ಸುಮಾರು 9.8 ಕೋಟಿ ರೈತರ ಖಾತೆಗೆ ಒಟ್ಟು 22,000 ಕೋಟಿ ರೂಪಾಯಿ ಹಣ ಜಮಾ ಮಾಡಲಾಯಿತು. ಬಿಹಾರದಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸಂದರ್ಭದಲ್ಲಿ ಪ್ರಧಾನಿಯವರು ಹಣವನ್ನು ಬಿಡುಗಡೆ ಮಾಡಿದರು. ವರ್ಷಕ್ಕೆ ರೈತರಿಗೆ 6,000 ರೂಪಾಯಿ ನೀಡುವ ಯೋಜನೆ ನಿನ್ನೆ 6 ವರ್ಷ ಪೂರೈಸಿತು. ಈ ಸಂದರ್ಭದಲ್ಲಿ ತುಮಕೂರಿನ ಕೊನೆಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದವರು ರೈತರ ಸಮಾವೇಶ ಕಾರ್ಯಕ್ರಮವನ್ನು ಸಹ ಆಯೋಜಿಸಿದ್ದರು. ಮಾನ್ಯ ರೈಲ್ವೆ ಮತ್ತು ಜಲಶಕ್ತಿ ರಾಜ್ಯ ಖಾತೆ ಸಚಿವರು ಮತ್ತು ತುಮಕೂರಿನ ಲೋಕಸಭಾ ಸಂಸದರಾಗಿರುವ ಶ್ರೀ ವಿ ಸೋಮಣ್ಣ, ಗೃಹ ಸಚಿವರು ಮತ್ತು ತುಮಕೂರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ರಾಜ್ಯ ಕೃಷಿ ಸಚಿವರಾದ ಶ್ರೀ ಎನ್ ಚಲುವರಾಯಸ್ವಾಮಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ತುಮಕೂರಿನ ಹಲವಾರು ತಾಲೂಕುಗಳ ರೈತರು ಸಮಾವೇಶ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪ್ರಧಾನಮಂತ್ರಿಗಳು ಹಣ ಬಿಡುಗಡೆ ಮಾಡುವ ಸಂದರ್ಭದ ನೇರ ಪ್ರಸಾರವನ್ನು ಬಿತ್ತರಿಸಲಾಯಿತು. ಸಮಾವೇಶದ ಅಂಗವಾಗಿ ಕೃಷಿ ವಸ್ತು ಪ್ರದರ್ಶನ, ಮಳಿಗೆಗಳ ವೀಕ್ಷಣೆ, ರೈತರ ಜೊತೆಗೆ ಚರ್ಚೆ, ಆಯ್ದ ರೈತರಿಗೆ ಸನ್ಮಾನದಂತಹ ಕಾರ್ಯಕ್ರಮಗಳನ್ನು ಸಹ ಆಯೋಜಿಸಲಾಗಿತ್ತು. ಕೇಂದ್ರದ ಕೃಷಿ ಮಾರುಕಟ್ಟೆ ನೀತಿಯ ವಿರುದ್ಧ ತನ್ನ ನಿರ್ಣಯವನ್ನು ತಿಳಿಸಲಿರುವ ಪಂಜಾಬ್ ರಾಜ್ಯ ಸರ್ಕಾರ. ಭಗವಂತ್ ಮಾನ್ ಅವರ ನೇತೃತ್ವದ ಪಂಜಾಬ್ ಸರ್ಕಾರ ಕೇಂದ್ರದ ನೂತನ ಕೃಷಿ ನೀತಿಯು ರೈತರಿಗೆ ಸಹಾಯ ಮಾಡುವುದಿಲ್ಲ ಎಂದು ಹೇಳಿದೆ. ಇದೀಗ ಮಂಗಳವಾರ ವಿಧಾನಸಭೆಯಲ್ಲಿ ಕೇಂದ್ರ ನೀತಿಯನ್ನು ವಿರೋಧಿಸುತ್ತಿರುವುದಾಗಿ ತನ್ನ ನಿರ್ಣಯವನ್ನು ತಿಳಿಸಲಿದೆ. ಪಂಜಾಬ್ನ ರೈತರು ಸಹ ಹೊಸ ನೀತಿಯನ್ನು ತಿರಸ್ಕರಿಸಿದ್ದಾರೆ. ತನ್ನ ರಾಜ್ಯದ ರೈತರ ಹಿತಾಸಕ್ತಿಯನ್ನು ಗಮನದಲ್ಲಿರಿಸಿಕೊಂಡು ರಾಜ್ಯ ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದೆ ಎಂದು ಶ್ರೀ ಭಗವಂತ್ ಮಾನ್ ಅವರು ತಿಳಿಸಿದ್ದಾರೆ. 2020ರಲ್ಲಿ ತರ ಹೊರಟಿದ್ದ 3 ಹೊಸ ಕೃಷಿ ನೀತಿಗಳನ್ನು ಮರಳಿ ತರಲು ಮತ್ತೆ ಪ್ರಯತ್ನಿಸಲಾಗುತ್ತಿದೆ. ಖಾಸಗಿ ಮಾರುಕಟ್ಟೆಗಳ ಸ್ಥಾಪನೆ ಬಗ್ಗೆ ಮಾತುಕತೆಯಾಗುತ್ತಿದೆ. ಇದರಿಂದ ಎಪಿಎಂಸಿಗಳು ಅವನತಿಯೆಡೆಗೆ ಸಾಗುತ್ತವೆ. ರೈತರ ಸುಲಿಗೆಗೆ ಖಾಸಗಿ ಕಂಪನಿಗಳ ಇಳಿಯಲು ಈ ನೀತಿ ಸಹಕಾರಿ. ಹೊಸ ನೀತಿಯಲ್ಲಿ ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಭತ್ತ ಮತ್ತು ಗೋಧಿಯ ಖರೀದಿ ಬಗ್ಗೆ ಉಲ್ಲೇಖ ಇಲ್ಲ. ನೂತನ ಮಾರುಕಟ್ಟೆ ನೀತಿ ತಂದು ನಿಧಾನವಾಗಿ ಸರ್ಕಾರ ರೈತರಿಂದ ನೇರವಾಗಿ ಖರೀದಿಸುವುದನ್ನು ನಿಲ್ಲಿಸಲಿದೆ. ಆದ್ದರಿಂದ ನಾವು ಈ ನೀತಿಯನ್ನು ವಿರೋಧಿಸುತ್ತೇವೆ ಎಂದು ಪಂಜಾಬ್ ಸರ್ಕಾರ ಹೇಳಿದೆ.
2025ರಲ್ಲಿ ಏಷ್ಯಾದ ದೇಶಗಳಲ್ಲಿ ಕೃಷಿಗೆ ಹಲವಾರು ತೊಡಕುಗಳು ಎದುರಾಗಲಿವೆ ಎಂದ ವರದಿ. ಹಿಮಾಲಯದ ಬೆಟ್ಟಗಳಿಂದ ಹಿಡಿದು ಪೆಸಿಫಿಕ್ ಮಹಾಸಾಗರದ ದ್ವೀಪ ರಾಷ್ಟ್ರದವರೆಗೆ ಏಷ್ಯಾ ಖಂಡ ಕೃಷಿಯ ವೈವಿಧ್ಯತೆಗೆ ಹೆಸರುವಾಸಿ. ಜಗತ್ತಿನ 60% ಜನಸಂಖ್ಯೆ ಇಲ್ಲಿದೆ. ಕೃಷಿ ಇಲ್ಲಿನ ಶೇಕಡ 60ರಷ್ಟು ಜನರ ಆದಾಯದ ಮೂಲ. ಆದರೆ ಕಳೆದ ಕೆಲ ವರ್ಷಗಳಿಂದ ವಾತಾವರಣದಲ್ಲಿ ಆಗುತ್ತಿರುವ ಏರುಪೇರಿನಿಂದ ಕೃಷಿ ಕ್ಷೇತ್ರ ಹಾನಿಗೊಳಗಾಗುತ್ತಿದೆ. 2025ರಲ್ಲೂ ಸಹ ಏಷ್ಯಾ ಖಂಡದಲ್ಲಿ ಕೃಷಿಕರಿಗೆ ಹಲವಾರು ಸಮಸ್ಯೆಗಳು ಎದುರಾಗಲಿವೆ ಎಂದು Asia Pacific economic corporation ವರದಿ ಮಾಡಿದೆ. 2024ರಲ್ಲಿ ಅಧಿಕ ಮಳೆಯಾಗಿತ್ತು. ಆದರೆ ಈ ಬಾರಿ ಭಾರತ ಸೇರಿದಂತೆ China, Myanmar, Bhutan, Indonesia, Malaysia ದೇಶಗಳಲ್ಲಿ ಸಾಧಾರಣವಾದ ಮಳೆ ಇರಲಿದೆ. ಏಷ್ಯಾದಲ್ಲಿ 2025ರ ಮೊದಲ ಭಾಗದಲ್ಲಿ ತಾಪಮಾನ ಅಧಿಕ ಇರಲಿದ್ದು, ಬೆಳೆಗಳಿಗೆ ಬಹಳ ಹಾನಿಯಾಗಲಿದೆ ಎಂದು ಎಪೆಕ್ ವರದಿ ಮಾಡಿದೆ. 2025ರ ಮೊದಲ ಭಾಗದಲ್ಲಿ ಎಲ್ಲ ರಾಷ್ಟ್ರಗಳು ಸಹ ನ್ಯಾಷನಲ್ ಅಡಾಪ್ಟೇಷನ್ ಪಾಲಿಸಿಯನ್ನು ಮಾಡಿಕೊಳ್ಳಬೇಕು. ಪ್ರತಿಕೂಲ ವಾತಾವರಣ ತಡೆದುಕೊಳ್ಳುವ ತಳಿಗಳ ಅಭಿವೃದ್ಧಿ, ಬೇಸಾಯ ಕ್ರಮಗಳನ್ನು ರೈತರಿಗೆ ತಿಳಿಸುವುದು, ಹವಾಮಾನ ವೈಪರೀತ್ಯದಿಂದ ರೈತರನ್ನು ಕೃಷಿಯನ್ನು ಉಳಿಸಲು ಪ್ರತ್ಯೇಕವಾಗಿ ಹಣವನ್ನು ತೆಗೆದಿರಿಸುವುದು, ನೈಸರ್ಗಿಕ ಕೃಷಿಯನ್ನು ಉತ್ತೇಜಿಸುವಂತಹ ಹಲವಾರು ಕಾರ್ಯಕ್ರಮಗಳನ್ನು ಮಾಡುವಂತೆ ಎಪೆಕ್ ತಿಳಿಸಿದೆ. ಭಾರತದ ಜೊತೆ ಜೊತೆಗೆ ಏಷ್ಯಾದ ಇತರ ರಾಷ್ಟ್ರಗಳು ಸಹ ಮುಂಬರಲಿರುವ ಸವಾಲಿಗೆ ಸಿದ್ಧವಾಗಿರಲು ತಿಳಿಸಲಾಗಿದೆ. 2029-30ರ ಒಳಗೆ ರಾಜ್ಯದಲ್ಲಿ 10 ಲಕ್ಷ ಎಕರೆಯಲ್ಲಿ ಮೀನುಗಾರಿಕೆ ಮಾಡುವ ಹಾಗೆ ಮಾಡುತ್ತೇವೆ: ಶ್ರೀ ಚಂದ್ರಬಾಬು ನಾಯ್ಡು. ಸಿಹಿನೀರು ಮೀನು ಸಾಕಾಣಿಕೆಯಲ್ಲಿ ಆಂಧ್ರ ಪ್ರದೇಶ ಅಗ್ರಸ್ಥಾನದಲ್ಲಿದೆ. ರಾಜ್ಯದಲ್ಲಿ ಸುಮಾರು 4 ಲಕ್ಷ ಎಕರೆಯಲ್ಲಿ ಮೀನು ಸಾಕಣೆಯನ್ನ ಮಾಡಲಾಗುತ್ತದೆ. ಆಂಧ್ರ ಪ್ರದೇಶದಲ್ಲಿ ಮೀನು ಸಾಕಣೆಯನ್ನ ಇನ್ನಷ್ಟು ಪ್ರಸಿದ್ಧಗೊಳಿಸಲು 3 ದಿನಗಳ ಅಕ್ವಾಟೆಕ್ 2.0 ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಆಂಧ್ರ ಪ್ರದೇಶದಲ್ಲಿ ಬೇರೆ ಬೆಳೆ ಬೆಳೆಯುತ್ತಿರುವ ರೈತರು ಸಹ ನೀರಿಗಾಗಿ ಕೃಷಿ ಹೊಂಡವನ್ನು ಮಾಡಿಸುತ್ತಿದ್ದಾರೆ. ಅವರೂ ಸಹ ಅಲ್ಲಿ ಮೀನು ಸಾಕಾಣಿಕೆ ಮಾಡುತ್ತಿರುವುದು ಖುಷಿಯ ವಿಚಾರ. ಹೊಸ ತಂತ್ರಜ್ಞಾನವನ್ನು ಬಳಸಿ ಮೀನುಗಾರಿಕೆಯಲ್ಲೂ ಸಹ ಅಧಿಕ ಲಾಭ ಗಳಿಸಲು ಅವಕಾಶ ಇದೆ. ಕೇವಲ 30% ಬೆಳವಣಿಗೆ ಹೊಂದಿದರೂ ಸಹ ನಾವು ಮುಂದಿನ 5 ವರ್ಷಗಳಲ್ಲಿ ಈಗಿರುವುದಕ್ಕಿಂತ ಎರಡು ಪಟ್ಟು ಮೀನು ಸಾಕಾಣಿಕೆ ಮಾಡುವುದು ಸಾಧ್ಯವಿದೆ. ನೂತನ ಮಾರುಕಟ್ಟೆಗಳ ಸ್ಥಾಪನೆ, ಹೊಸ ಯೋಜನೆಗಳ ಘೋಷಣೆ ಮೂಲಕ ರಾಜ್ಯ ಸರ್ಕಾರ ಸಹ ಮೀನುಗಾರಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಒಟ್ಟಾರೆ 2029-30ರ ಒಳಗೆ ನಮ್ಮ ರಾಜ್ಯದಲ್ಲಿ ಒಟ್ಟಾರೆ 10 ಲಕ್ಷ ಎಕರೆಯಲ್ಲಿ ಮೀನುಗಾರಿಕೆ ಮಾಡುವಂತೆ ನೋಡಿಕೊಳ್ಳಲಾಗುತ್ತದೆ ಎಂದು ಶ್ರೀ ಚಂದ್ರಬಾಬು ನಾಯ್ಡು ಅವರು ತಿಳಿಸಿದರು. ಇದೀಗ ಒಂದು ವಾಣಿಜ್ಯ ವಿರಾಮ.
ಗಿಳಿ, ನವಿಲು, ಕಾಗೆ, ಮೈನಾ ಮುಂತಾದ ಹಕ್ಕಿಗಳ ಉಪಟಳ ಹಣ್ಣು, ಕಾಳು, ಧಾನ್ಯದ ಬೆಳೆಗಳಲ್ಲಿ ಮಿತಿಮೀರಿದೆ. ತಮಟೆ, ಪಟಾಕಿ, ಕೂಗು, ರಿಬ್ಬನ್ ಇದೀಗ ಕೆಲಸ ಮಾಡುತ್ತಿಲ್ಲ. ಹಕ್ಕಿ ಬೆದರಿಸಿ ಓಡಿಸಲು ಬಂದಿರುವ ವೈಜ್ಞಾನಿಕ ಉಪಾಯ ಗ್ರೆಸ್ ಇಕೋ ಸೈನ್ಸಸ್ನವರ ಜೈವಿಕ ಧ್ವನಿ ತಂತ್ರಜ್ಞಾನ. ಅತ್ಯಲ್ಪ ಖರ್ಚಿನಲ್ಲಿ ಸುಸ್ಥಿರ ಪರಿಹಾರ, ದೀರ್ಘಕಾಲ ಪರಿಣಾಮಕಾರಿ. ದಾಳಿಂಬೆ, ಸೀಬೆ, ಮಾವು, ಚಿಕ್ಕು ಇತ್ಯಾದಿಗಳನ್ನು ಪ್ರಾಣಿ ಪಕ್ಷಿಗಳಿಂದ ರಕ್ಷಿಸಿಕೊಳ್ಳಿ. ಗ್ರೆಸ್ ಇಕೋ ಸೈನ್ಸಸ್.
ಬ್ಯಾರಿಕ್ಸ್ ಹಂಟರ್ ಫೆರ್ಮೋನ್ ಟ್ರಾಪ್ಸ್ನೊಂದಿಗೆ ರೇನೋಸಾರಸ್ ದುಂಬಿ ಮತ್ತು ಕೆಂಪು ಮೂತಿ ಹುಳುಗಳಿಂದ ತೆಂಗು, ತಾಳೆ, ಅಡಿಕೆ ಮರಗಳ ಸಂರಕ್ಷಣೆ. ತರಕಾರಿ ಮತ್ತು ಹಣ್ಣಿನ ಬೆಳೆಗಳಲ್ಲಿ ಹಣ್ಣಿನ ನೊಣಗಳ ನಿಯಂತ್ರಣಕ್ಕೆ ಬ್ಯಾರಿಕ್ಸ್ ಕ್ಯಾಚ್ ಫ್ರೂಟ್ ಫ್ಲೈ ಹಾಗೂ ವೆಜಿಟೇಬಲ್ ಫ್ಲೈ ಟ್ರ್ಯಾಪ್. ರಸ ಹೀರುವ ಕೀಟಗಳನ್ನು ಹಿಡಿಯಲು ಬಣ್ಣದ ಕ್ರೋಮ್ಯಾಟಿಕ್ ಸ್ಟಿಕ್ಕಿ ಟ್ರ್ಯಾಪ್ಸ್. ಪೇಟೆಂಟ್ ಹೊಂದಿದ ತಂತ್ರಜ್ಞಾನ, ದೀರ್ಘಕಾಲದವರೆಗೂ ಬಾಳಿಕೆ. ಕೀಟನಾಶಕಗಳಿಗೆ ಪರ್ಯಾಯ, ಪರಿಸರಕ್ಕೆ ಪೂರಕ, ಸುಸ್ಥಿರ ಸಾವಯವ ಕೃಷಿಗಾಗಿ ಬ್ಯಾರಿಕ್ಸ್.
ಮಂಗ, ಹಂದಿ, ಕಾಡೆಮ್ಮೆ, ಜಿಂಕೆ, ಆನೆ ಮುಂತಾದ ವನ್ಯಪ್ರಾಣಿಗಳ ಕಾಟದಿಂದ ಬೇಸತ್ತಿದ್ದೀರಾ? ಚಿಂತಿಸಬೇಡಿ. ಗ್ರಸ್ ಇಕೋಸೈನ್ಸಸ್ ಅವರ ಜೈವಿಕ ಧ್ವನಿ ತಂತ್ರಜ್ಞಾನ ನಿಮ್ಮ ನೆರವಿಗಿದೆ. ಕಾಫಿ, ಕೋಕೋ, ತೆಂಗು, ಅಡಿಕೆ, ದಾಳಿಂಬೆ, ಬಾಳೆ, ಹೂ, ಹಣ್ಣು, ತರಕಾರಿ, ಭತ್ತ, ಕಬ್ಬು ಬೆಳೆ ಸಂರಕ್ಷಿಸಿ. ಅಂತಾರಾಷ್ಟ್ರೀಯ ತಂತ್ರಜ್ಞಾನ, ಕೈಗೆಟುಕುವ ಬೆಲೆ. ಏರ್ಪೋರ್ಟ್ ಅಳವಡಿಸಿದ ತಂತ್ರಜ್ಞಾನ ಈಗ ನಿಮ್ಮ ತೋಟ ರಕ್ಷಣೆಗೆ ಗ್ರಸ್ ಎಕೋ ಸೈನ್ಸಸ್.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನೈಸರ್ಗಿಕ ಕೃಷಿಯನ್ನು ಉತ್ತೇಜಿಸಲು ರಾಷ್ಟ್ರಮಟ್ಟದ ಸಮಿತಿಯೊಂದನ್ನು ರಚಿಸಲಾಗುವುದು ಎಂದ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್. ನೈಸರ್ಗಿಕ ಕೃಷಿಯನ್ನು ಉತ್ತೇಜಿಸಲು ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿದೆ. ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಮಿಷನ್ ಅನ್ನು ಸಹ ಆರಂಭಿಸಲಾಗಿದೆ. ಇದೀಗ ರೈತರಲ್ಲಿ ನೈಸರ್ಗಿಕ ಕೃಷಿಯನ್ನು ಇನ್ನಷ್ಟು ಪ್ರಸಿದ್ಧಗೊಳಿಸಲು ರಾಷ್ಟ್ರಮಟ್ಟದ ಸಮಿತಿಯೊಂದನ್ನು ರಚಿಸಲಾಗುವುದು ಎಂದು ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರಾದ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್ ಅವರು ತಿಳಿಸಿದ್ದಾರೆ. ಗುಜರಾತ್ನಲ್ಲಿ ರಾಜ್ಯಪಾಲ ಶ್ರೀ ಆಚಾರ್ಯ ದೇವವ್ರತ್ ಅವರ ಸಲಹೆಯ ಮೇರೆಗೆ ಕೈಂಥಲಾ ಗ್ರಾಮದಲ್ಲಿ ಮಾಡಿದ ನೈಸರ್ಗಿಕ ಕೃಷಿ ಪ್ರಾತ್ಯಕ್ಷಿತೆಗಳಿಗೆ ಭೇಟಿ ನೀಡಿದ ಸಮಯದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಷ್ಟ್ರದಲ್ಲಿ ನೈಸರ್ಗಿಕ ಕೃಷಿಯ ಬಗ್ಗೆ ರೈತರಿಗೆ ಅರಿವು ಮೂಡುತ್ತಿದೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡಲು, ರೈತರಿಗೆ ತರಬೇತಿ ನೀಡಲು ರಾಷ್ಟ್ರಮಟ್ಟದ ಸಮಿತಿಯೊಂದನ್ನು ರಚಿಸಲಾಗುವುದು ಎಂದರು. ರಫ್ತು ಆಮದನ್ನ ಇನ್ನಷ್ಟು ಹೆಚ್ಚಿಸಲು ತಿಳುವಳಿಕೆ ಪತ್ರಕ್ಕೆ ಸಹಿ ಹಾಕಿದ ಭಾರತ ಮತ್ತು ಅಮೆರಿಕದ ಸಾಂಬಾರು ಮಂಡಳಿಗಳು. ಭಾರತದ All India Spices Exports Forum AISEF ಮತ್ತು ಅಮೆರಿಕದ American Spice Trading Association ASTA ಅವರು ನಿನ್ನೆ ಅಂತಾರಾಷ್ಟ್ರೀಯ ಸಾಂಬಾರು ಬೆಳೆಗಳ ಸಮ್ಮೇಳನದಲ್ಲಿ ತಿಳುವಳಿಕೆ ಪತ್ರಕ್ಕೆ ಸಹಿ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಎಐಎಸ್ಇಎಫ್ನ ಮುಖ್ಯಸ್ಥರಾದ ಶ್ರೀ ಇಮ್ಯಾನ್ಯುಯಲ್ ನಂಬರ್ಸರ್ ಮತ್ತು ಎಎಸ್ಟಿಎದ ಮುಖ್ಯಸ್ಥರಾದ ಶ್ರೀ ಪೀಟರ್ ಸಾಯ್ಯ ಅವರು ಉಪಸ್ಥಿತರಿದ್ದರು. ಎರಡೂ ಸಂಸ್ಥೆಗಳು ಸಾಂಬಾರು ಪದಾರ್ಥಗಳ ಗುಣಮಟ್ಟವನ್ನು ವೃದ್ಧಿಸುವತ್ತ ಇನ್ನು ಮುಂದೆ ಕೆಲಸ ಮಾಡಲಿವೆ. ಸೂಕ್ಷ್ಮಾಣುಜೀವಿಗಳು ಇಲ್ಲದಂತೆ, ರಫ್ತಾಗುವ ಸಾಂಬಾರು ಪದಾರ್ಥಗಳಲ್ಲಿ ರಾಸಾಯನಿಕ ಉಳಿಕೆ ಅಂಶ ಉಳಿಯದಂತೆ ಕಾಪಾಡಲು ನಿರ್ಧರಿಸಲಾಗಿದೆ. ಎರಡೂ ದೇಶಗಳ ಸರ್ಕಾರಗಳ ನೀತಿಯನ್ನು ಅನುಸರಿಸಿ ಪರಸ್ಪರ ಸಹಕರಿಸಿ ವ್ಯಾಪಾರವನ್ನು ಮುಂದುವರಿಸಲು ನಿರ್ಧರಿಸಲಾಗಿದೆ. ಒಪ್ಪಂದದ ಪ್ರಕಾರ ಅಮೆರಿಕಾದ ಮಾರುಕಟ್ಟೆಯ ಸ್ಥೂಲ ಚಿತ್ರಣ, ಅಲ್ಲಿರುವ ಬೇಡಿಕೆಯ ಬಗ್ಗೆ ಎಎಸ್ಟಿಎ ಎಐಎಸ್ಇಎಫ್ಗೆ ಮಾಹಿತಿ ನೀಡಲಿದೆ. ಅದೇ ರೀತಿ ಸಾಂಬಾರು ಪದಾರ್ಥಗಳ ಸಂಸ್ಕರಣೆಯ ಬಗ್ಗೆ ಎಐಎಸ್ಇಎಫ್ನವರು ಅಮೆರಿಕಾದ ಸಾಂಬಾರು ಮಂಡಳಿಗೆ ಮಾಹಿತಿ ನೀಡಲಿದ್ದಾರೆ.
ವಿಜೃಂಭಣೆಯಿಂದ ನಡೆಯುತ್ತಿದೆ 2025ರ ಕೊಪ್ಪಳದ ಹಣ್ಣು ಮತ್ತು ಜೇನು ಮೇಳ. ಜಿಲ್ಲೆಯ ರೈತರಿಗೆ ವಿವಿಧ ಹಣ್ಣುಗಳ ಬಗ್ಗೆ, ಒಂದು ಉಪ ಉದ್ಯಮವಾಗಿ ಜೇನು ಕೃಷಿಯ ಬಗ್ಗೆ ಪರಿಚಯಿಸಲು ಕೊಪ್ಪಳ ತೋಟಗಾರಿಕೆ ಇಲಾಖೆ ಹಣ್ಣು ಮತ್ತು ಜೇನು ಮೇಳವನ್ನು ಆಯೋಜಿಸುತ್ತದೆ. ಈ ವರ್ಷದ ಮೇಳ ಭಾನುವಾರದಿಂದ ಆರಂಭವಾಗಿದೆ. ಶಿವರಾತ್ರಿಯ ಮಾರನೇ ದಿನ ಅಂದರೆ ಫೆಬ್ರವರಿ 27ರಂದು ಈ ಮೇಳದ ಕೊನೆಯ ದಿನ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶಿವರಾಜ್ ತಂಗಡಗಿ ಅವರು ಈ ಮೇಳವನ್ನು ಉದ್ಘಾಟಿಸಿದರು. ಕೊಪ್ಪಳದ ಉಪನಿರ್ದೇಶಕರ ಕಚೇರಿಯ ಆವರಣದಲ್ಲಿ ಈ ಮೇಳ ನಡೆಯುತ್ತಿದೆ. ಮೇಳದಲ್ಲಿ ವಿವಿಧ ತಳಿಗಳ ದ್ರಾಕ್ಷಿ, ದಾಳಿಂಬೆ, ಪೇರಲ, ಅಂಜೂರ, ಕಲ್ಲಂಗಡಿ, ಬಾಳೆ, ಪಪ್ಪಾಯ, ಹಲಸು, ಅಣಬೆ ಮತ್ತು ಜೇನು ಹಾಗೂ ಜೇನಿನ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯಲಿದೆ. ಮಹಾಶಿವರಾತ್ರಿಯ ಪ್ರಯುಕ್ತ ಜಿಲ್ಲೆಯ ಹಣ್ಣು ಬೆಳೆಗಾರರಿಗೆ ಎಲ್ಲ ಹಣ್ಣುಗಳನ್ನು ಸವಿಯುವ ಗ್ರಾಹಕರನ್ನು ಪರಿಚಯಿಸುವ ಕೆಲಸವನ್ನು ಈ ಮೇಳ ಮಾಡುತ್ತದೆ. ವಿವಿಧ ತಳಿಯ ಹಣ್ಣುಗಳನ್ನು ರೈತರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸುವುದು ಈ ಮೇಳದ ಪ್ರಮುಖ ಉದ್ದೇಶ. ಕಲ್ಯಾಣ ಕರ್ನಾಟಕದ ರೈತರೂ ಸಹ ಈ ಮೇಳಕ್ಕೆ ಭೇಟಿ ನೀಡಿ ಹಲವಾರು ಹಣ್ಣುಗಳನ್ನು ಸವಿದು ಅವುಗಳ ಬೇಸಾಯದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಮರುಭೂಮಿಯಲ್ಲಿ ಇಬ್ಬನಿಯಿಂದ ನೀರು ಸಂಗ್ರಹಣೆ, ಚಿಲಿ ದೇಶದ ವಿಜ್ಞಾನಿಗಳ ವಿಚಿತ್ರ ಸಂಶೋಧನೆ. ಚಿಲಿ ದೇಶದ ಅಟಕಾಮ ಮರುಭೂಮಿ ವಿಶ್ವದಲ್ಲೇ ಅತ್ಯಂತ ಒಣ ಪ್ರದೇಶಗಳಲ್ಲೊಂದು. ಇಲ್ಲಿ ವಾರ್ಷಿಕ ಮಳೆಯ ಪ್ರಮಾಣ 1 ಮಿಲಿಮೀಟರ್ಗಿಂತಲೂ ಕಡಿಮೆ. ಆದರೆ ಈ ಮರುಭೂಮಿಯ ಹೃದಯ ಭಾಗದಲ್ಲಿ ಅಟ್ಲೋ ಹೊಸ್ಪೆಸಿಯೋ ಎನ್ನುವ ನಗರವಿದೆ. ಸುಮಾರು 10,000 ಜನರು ಅಲ್ಲಿ ವಾಸ ಮಾಡುತ್ತಿದ್ದಾರೆ. ಅವರಲ್ಲಿ ಕೇವಲ 1.6% ಜನರಿಗೆ ಮಾತ್ರ ದೈನಂದಿನ ಚಟುವಟಿಕೆಗೆ ನೀರು ಸಿಗುತ್ತದೆ. ಇಂತಹ ಒಣ ನಗರದಲ್ಲಿ ವಿಜ್ಞಾನಿಗಳು ಇಬ್ಬನಿಯನ್ನು ಸಂಗ್ರಹಿಸುವ ಹೊಸ ಸಂಶೋಧನೆಯನ್ನು ಆರಂಭಿಸಿ ಯಶಸ್ವಿಯಾಗಿದ್ದಾರೆ. ನಗರದ ಸುತ್ತಮುತ್ತ ಸುಮಾರು 100 ಸ್ಕ್ವೇರ್ ಕಿಲೋಮೀಟರ್ ಜಾಗವನ್ನು ಗುರುತಿಸಿ ಅಲ್ಲಿ ಮೆಶ್ಗಳನ್ನು ಅಳವಡಿಸಿ ಇಬ್ಬನಿಯನ್ನು ಸಂಗ್ರಹಿಸಿ ನಗರದ ಜನರಿಗೆ ತಲುಪಿಸುತ್ತಿದ್ದಾರೆ. ಈ ಪ್ರಕ್ರಿಯೆ ಸುಮಾರು 1 ವರ್ಷಗಳಿಂದ ನಡೆಯುತ್ತಿದೆ. 1 ಸ್ಕ್ವೇರ್ ಕಿಲೋಮೀಟರ್ನಲ್ಲಿ ಪ್ರತಿದಿನ ಸರಾಸರಿ 5 ಲೀಟರ್ ತನಕ ನೀರನ್ನು ಸಂಗ್ರಹಿಸಬಹುದು. ಚಿಲಿಯಲ್ಲಿ ಚಳಿಗಾಲದ ಸಮಯ ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲಿ ಸಂಗ್ರಹವಾದ ನೀರಿನ ಪ್ರಮಾಣ ದಿನಕ್ಕೆ 10 ಲೀಟರ್ ತನಕ ಹೋಗಿತ್ತು. ಇದು ಮರುಭೂಮಿಯ ನಗರದ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರವಲ್ಲ, ಆದರೆ ಸಮಸ್ಯೆ ಹೋಗಲಾಡಿಸಲು ಒಂದು ಪರ್ಯಾಯ ವ್ಯವಸ್ಥೆ ಎಂಬುದು ವಿಜ್ಞಾನಿಗಳ ಅಭಿಪ್ರಾಯ. ಇಬ್ಬನಿಯ ಕೊಯ್ಲನ್ನು ದೊಡ್ಡ ಮಟ್ಟದಲ್ಲಿ ಮಾಡುವುದು ಸಾಧ್ಯವಿದೆ. ಇದರ ಬಗ್ಗೆ ಇನ್ನಷ್ಟು ಸಂಶೋಧನೆ ಆಗುವ ಅಗತ್ಯವಿದೆ. ನಗರದ ಸುತ್ತಮುತ್ತ ಸುಮಾರು 17,000 ಕಿಲೋಮೀಟರ್ ಸ್ಕ್ವೇರ್ನಲ್ಲಿ ಮೆಶ್ಗಳನ್ನು ಅಳವಡಿಸಿದರೆ 10,000 ಜನಸಂಖ್ಯೆ ಇರುವ ನಗರದ ವಾರದ ನೀರದ ಬೇಡಿಕೆಯನ್ನು ಈಡೇರಿಸಬಹುದು. ಅದಲ್ಲದೆ ಇಬ್ಬನಿಯ ನೀರನ್ನು ಬಳಸಿ ಮಣ್ಣು ರಹಿತ ಕೃಷಿ ಮಾಡಿ ಒಂದು ತಿಂಗಳಲ್ಲಿ ಸುಮಾರು 15ರಿಂದ 20 ಕಿಲೋಗ್ರಾಂನಷ್ಟು ಎಲೆ ತರಕಾರಿಗಳನ್ನು ಸಹ ಬೆಳೆಯಬಹುದು ಎಂದು ಸಂಶೋಧನೆಯಲ್ಲಿ ಸಾಬೀತಾಗಿದೆ. ಇವಿಷ್ಟು ಇವತ್ತಿನ ಕೃಷಿ ವಾರ್ತೆ. ಕೃಷಿಯ ನಿರಂತರ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಫಾರಂ ಟಿವಿಯಲ್ಲಿ. ನಮಸ್ಕಾರ.